Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾವು ನಮ್ಮ ಅತ್ತೆದು ಆರಾಧನೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಮಣ್ ನಾನು ಮತ್ತು ಆಂಟಿ ಇಬ್ಬರು, ನಮ್ಮ ಅಮ್ಮ ಇದ್ದಾರಲ್ವ, ಅವರ ಅಣ್ಣನ ವೈಫ್ದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸುಮಾರು ಎರಡು ದಿವಸದಿಂದ ವೀಡಿಯೋಸನ್ನೇ ಸಾರಿ ವಿಡಿಯೋಸೇ ಹಾಕೋಕ್ಕಾಗಿಲ್ಲ ಯೂಟ್ಯೂಬ್ಗೆ. ಸೊ ಯಾಕೆ ಅಂತಂದರೆ ಮೋಡ ಮಳೆ ಇರೋದ್ರಿಂದ ನಮ್ಮ ಕಡೆ ನೆಟ್ವರ್ಕ್ ಸಿಗ್ತಾ ಇಲ್ಲ. ಟೆರೆಸ್ ಮೇಲೆ ಹೋಗೋದು ಇಳಿಯೋದು, ಹೋಗೋದು ಇಳಿಯೋದು, ಟ್ರೈ ಮಾಡೋದು, ಬಟ್ ಒಂದು ಪರ್ಸೆಂಟು ಆಗ್ತಾಯಿಲ್ಲ. ತುಂಬ ಬೇಜಾರಾಗೋಗ್ಬಿಟ್ಟಿದೆ ಎರಡು ದಿವಸದಿಂದ ವೀಡಿಯೋಸ್ ಆಗದೆ ಇರೋದಕ್ಕೆ. ಸೊ ಹಾಗಾಗಿ
ಯಾಕೆ ಹಂಗೆ?
ನೋಡಿ ವಾಚ್ ಹಾಕ್ತಾರೆ, ಇನ್ನೂ ರೆಡಿನೇ ಆಗಿಲ್ಲ.
ಆಯ್ತೇನೆ ಹಾಕು. ಇದಕ್ಕೆ ಅದ ತೆಗಿ ಹಾಕಾಕು ಬರ್ಕ.
ಒಂದಿಬ್ಬರು ಕಮೆಂಟ್ ಮಾಡಿದ್ರಿ, ಎರಡು ದಿವಸದಿಂದ ಎರಡು ದಿವಸದಿಂದ ವಿಡಿಯೋಸೇ ಹಾಕಿಲ್ಲ, ಯಾಕೆ ಏನಾಯಿತು ಅಂತ ಅಂದ್ಬಿಟ್ಟು.
ಇದು ಯಾಕ ತಲೆ ಯೂಸ್ ಆಯ್ತು.
ಅಯ್ಯೋ ಚೆನ್ನಾಗೈತೆ ಬಾರಂಟಿ, ತಿಥಿಗೂ ಏನು ಸಿರಿ ಶೃಂಗಾರ ಮಾಡ್ಕೊಂಡು ಹೋಗ್ಬೇಕಾ?
ಅಲ್ಲಿ ಸಿಟಿವಾಗ್ಲೂ ತಲೆಗೀಡ ಬರ್ತದ ಸಿಟಿ.
ನಾನು ಹೆಂಗ್ ಬೇಕಂಗೆ ಬಂದಿಲ್ವಾ? ಈಗ ಅನ್ಕೋಬೇಕಿವ್ರು, ಇವು ಹೆಂಗ್ ಬೇಕೇ ನಂಗೆ ಹೋಗಿ ಬಂದಿಲ್ಲ ಅಂತ. ಹಾಗಾಗಿ ನೆಟ್ವರ್ಕ್ ಸಿಗದೆ ಇರೋದಕ್ಕೆ ಹಾಕಿಲ್ಲ ವೀಡಿಯೋಸ್ನ. ಅದೇ ಪ್ರಾಬ್ಲಮ್ ನಮ್ಮ ಹಳ್ಳಿ ಕಡೆ. ಡೈಲಿ ಒಂದು ವೀಡಿಯೋಸ್ ಹಾಕ್ತೀನಿ, ಏನೇ ಕೆಲಸ ಇದ್ರೂ ಫ್ರೀ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಹಾಕಬೇಕು ಅಂತ ತುಂಬ ಟ್ರೈ ಮಾಡ್ತೀನಿ. ಬಟ್ ಆದರೆ ನೆಟ್ವರ್ಕಿಂದನೇ ನಾನು ಒಂದೊಂದು ದಿವಸ ವೀಡಿಯೋಸೇ ಹಾಕೋಕ್ಕಾಗಿಲ್ಲ.
ಅಲ್ಲಿ ಚನ್ನಪಟ್ಟಣದಿಂದ ಬರುವಾಗಲೇ ಹಾಕಿ ಬಾ, ಚನ್ನಪಟ್ಟಣದಿಂದ ಬರುವಾಗ ಹಾಕಿ ಬಾಯಿ.
ಅದು ಬಿಟ್ಟರೆ ಏನೂ ರೀಸನ್ ಇಲ್ಲ. ಈ ಪೆಟ್ರೋಲ್ ಹಾಕ್ಸಕ್ಕೆ ಹೋಯ್ತೀವಲ್ಲ, ಬಂಕಲ್ಲಿ ಟ್ರೈ ಮಾಡೋಣ ನಡ್ರಿ, ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು.
ಇಲ್ಲಿಂದೆಲ್ಲ ಆನ್ ಮಾಡ್ಕೊಂಡು
ಟೈಮ್ ಆಯ್ತು, ನೀವು ಇನ್ನೂ ರೆಡಿನೇ ಆಗಿಲ್ಲ ಅವತ್ತಾಗಿ.
ನಾನು ಹೊಲ್ತೆಯಿಂದ ಬಂದು ಒಂದ ಉಸ್ರಿಗೆ ಹೊಂಟಿದ್ದೀನಿ ನೋಡು ಮತ್ತೆ ಮನೆ
ಏನಂಟಿ
ಸರಿ ಅದಕ್ಕ ನೀನು. ನಾನು ಹೊಲ್ತಕ್ಕೆ ಹೋಗಿ ನಾ
ಎಷ್ಟೊತ್ತಿತ್ತಲ್ಲ ಬಾಚ್ತಾರೆ ಅಲ್ಲೇ ಏನು ಹೆಣ್ಣು ನೋಡಕ್ಕೆ ಹೋಯ್ತಿದ್ರ? ಅದು ಕಾರಿಗೆ ಹೋಯ್ತಾರ, ತಿಥಿ ಕಾರಿಕೆ.
ಆ ತಲೆ ಒಡ್ಕತೈತಿ. ನಾನು ಹೊಲ್ತಕ್ಕೆ ಹೋಗಿ ನಾಲ್ಕು ಪರಿ ಕಳೆ ಕಿತ್ತು ಒಂದ ಉಸ್ರಿ ಬಂದು ಹೊಂಟದೀನಿ. ನೀನಂಗೆ ಮಲ್ಲೆ ಇದ್ದವ್ರು ನಾನು ನಾಲ್ಕು ಸತಿ ಒಂದು ನಾಲ್ಕು ಸತಿ ರೆಡಿಯಾಗೀನಿ.
ಹ್ಞೂ ಯವ್ವ ತಾಯಿ ಬಾರವ ತಾಯಿ,
ಆಯ್ತು ತಡಿ.
ತಲೆ ನಿಂತೈತೆ.
ತಲೆಯಕು ನಿಂಗೆ ನೀತದ ತಲೆನೈದಲ್ಲ ಏನು ಮಾಡ್ತತೆ? ದಿನ ತಲೆನೋವು. ನಿದ್ದೆ ಮಾಡಲ್ಲ ಅಂದರೆ ಯವ್ವ ಇವಳು ಮಾತಾಡ್ಸಕ್ ಹಾಕಲ್ಲ. ನಿದ್ದೆ ಮಾಡಿದ ದಿವಸ ಎಷ್ಟು ಚೆನ್ನಾಗಿರ್ತಾಳೆ ನಿದ್ದೆ ಮಾಡ್ದವರೇ. ನಾನೇ ಒಂದು ಸ್ವಲ್ಪ ಸುಮ್ಮನೆ ಇದ್ಬಿಡ್ತೀನಿ, ಹೆಂಗಾರ ಆಗಲಿ. ಸಿಟ್ಕತ್ತಾ ಇರ್ತೀಯ, ಅದಕ್ಕೆ ನಿದ್ದೆ ಆಗಿಲ್ಲ, ನೀನು ನಿದ್ದೆ ಮಾಡ್ಕೊಂಡ್ ಬರವ ಅನ್ನೋದು. ನಾನು ನೀನು ಅರ್ಥ ಮಾಡ್ಕೊಂಡು ನಿದ್ದೆ ಮಾಡ್ಬಿಟ್ಟೆ ಬರವ ಅನ್ನೋದು.
ಚೆನ್ನಾಗೈತೆ ಡ್ರೆಸ್ಸು, ಬಟ್ ಟೈಟ್ ಐತೈತಿ, ಸ್ವಲ್ಪ ನೋಡಿ ತಗೋಬೇಕು.
ಎಲ್ಲಿ ಟೈಟ್ ಇಲ್ಲ, ಇಲ್ಲಿ ಬಿಡು, ಟೈಟ್ ಇಲ್ಲ, ಇಲ್ಲಿ
ಹ್ಞೂ
ಎಲ್ಲ ಟೈಟ್ ಐತಿ.
ಖರ್ಚಿಗೆ ತಗೋಬೇಕಾ?
ಗೊಣ್ಗಿಣೆ ಸೋರ್ತಾ ಇದ್ರೆ ತಗೊಳ್ಳಿ.
ಕೈ ತಿನ್ನಕ್ಕೆ ಬೇಡವಾ? ನಂಗೆ ನೋಡಿ ತಗೋ. ಬಾ, ಆಯ್ತು.
ಅಯ್ಯೋ ಅಯ್ಯೋ ಅಯ್ಯೋ,
ಆಯ್ತು, ಸುಮ್ಮನಿರಾಗಿ.
ಮಳೆ ಬಿ ಯಾರೇ ಬೋತೈತತಕಿ. ಏನ
ಹಾಂ, ಅವ್ರು ಕೊಡ್ಸ್ಯಾರಲ್ಲ, ಅವ್ರಿಗೆ ಹಾಕ್ಕೊಂಡು ಹೇಳಿದಲ್ಲಿ ತೋರಿಸ್ಬೇಕು, ಖುಷಿ ಪಡಂಗೆ.
ಈಗ ಹಾಕಿ ಬನ್ನಿ ಮತ್ತೆ.
ಅದಕ್ಕೋಸ್ಕರ
ಹಾಕ ಬಾರಂಟಿ ಟೈಮ್.
ಆ ಕಲ್ಲರೇ ಅಲ್ವಾ? ಬೆಂಗಳೂರು ದರ್ಶಿನಿ ಅಂತ ಅವರು ನನಗೋಸ್ಕರ ಜರ್ಕಿನ್ನ ಕೊಡಿಸಿದ್ದಾರೆ.
Thank you.
ತುಂಬ thank you. ಚೆನ್ನಾಯ್ತಾ?
ಹ್ಞೂ ಬನ್ನಿ, ಕಾರ್ಯದಲ್ಲಿ ಸಿಗ್ತೀವಿ ಅಂದೆ. ಹಾಂ
ಹೆಂಗ ಚಮ್ಮಿ ತಂದ್ರ
ಏನೋ
ಹಾಂ, ನಮ್ಮ ಅಪ್ಪ ಇದು ಮಾಡಿದಾಗಲೇ ಕೊಡ್ತಾರೆ, ಈಗ ಯಾರು ಕೊಡ್ತಾರೆ?
ಕುಳ್ಳ ಜಂಬ ನನ್ನ ಮಗನಿಗೆ. ಎಲ್ಲ ಶೂ ಇಲ್ಲ
ಯಾರಪ್ಪ ಇವರು ಮಗ್ನೆ? ಯಾರು ಇವರು?
ಇಲ್ಲಿ. ಆಯ್ ಇಲ್ಲಿ ಏನೋ ಹೇಳ್ತಾರೆ ಕೇಳಿಲಿ.
ಇಲ್ಲಿ ಶಿವ ಏನ್ ಮಾಡ್ದೆ ಮಗ್ನೆ? ಯಾರಪ್ಪ ಇವರು?
ಏ ಇಲ್ಲ ನೋಡ, ಇಲ್ಲಿ ಏನೋ ಹೇಳ್ತಾರೆ ಕೇಳಿಲಿ.
ಯಾರು ಇವರು? ನಾಚಿಕೆ ಅವನಿಗೆ.
ಅದಕ್ಕೆ ತಿಥಿ ಮಾಡೋದ್ರಲ್ಲಿ ನಮ್ಮ ಅವ್ವ ಬಿಸಿ, ಮಾತಾಡ್ಸಕ್ಕೈತಿಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಅವ್ವನ ಗ್ರೀನ್ ಕಲರ್ ಸ್ಯಾರಿ.
ಇಲ್ಲ ಹತ್ರ ಆಗ ಬರ್ಬೋದಿತ್ತಿಲ್ಲ ಆಸೆ.
ಕುಳ್ಳ ಕುಳ್ಳ
ಏ, ತಿಂಡಿ ತಿಂದ್ಯಾ?
ಕುಳ್ಳ,
ತಿಂಡಿ ತಿಂದ್ಯಾ? ಇವನಿಗೆ ಹುಡುಗರು ಕುಟ್ಟು ಹೋಗಾಗ್ಯಾನ. ತಿಂಡಿ ತಿಂದ್ಯಾ? ಏನ್ ತಿಂಡಿ? ಏನ್ ತಿಂಡಿ?
ಏನ್ ತಿಂದೆ?
ಚಿತ್ರಾನ್ನ. ಹಾ, ಚಿತ್ರಾನ್ನ.
ಏನ್ ತಿಂದೆ?
ವಡೆ ತಿನ್ನುವ? ವಡೆ ವಡೆ ತಿಂದಿಲ್ವಾ? ತಿಂದಿಲ್ವಾ?
ಕೀ ಕಳ್ದಿಯಾ? ಕೀ ಕಳ್ದಿಯಾ?
ಕೊಡಿಲ್ಲ ಅದ.
ಕೀ ಕೊಡು.
ಊಟ ಮಾಡ್ತಾ
ನಿನಗೆ ಓಕೆ ಆದ್ರೆ ಮತ್ತೆ
ತೆಗಿಬಿಡ. ಏಕೆ
ಸುಮ್ಮನಿರಿ, ಯೂಟ್ಯೂಬ್ಗೆ ಹಾಕೋದಷ್ಟೇ.
ಹ್ಮ್ ನಿನಗೆ ಇಷ್ಟ ಆದ್ರೆ ಅವರೆಲ್ಲ ಚೆನ್ನಾಗೈತೆ ಅಂದ್ರೆ ಎಷ್ಟು ಸಾವಿರ?
ರೀಲ್ಸಿಗೆ ಹಾಕಲ್ಲ ಅದ. ಮಾಡ್ಬಿಡ್ತೀನಿ ನೋಡಿ.
ಹ್ಮ್ ತಗೋ ತಗೋ.
ಬಟ್ಟೆ ತೆಗಿಯಕ್ ಹೋಗ್ಯಾರ.
ಹ್ಞೂ ಸರಿ ತಗೋ. ಬೇಡ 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 ಸಾಕು. ನೋಡು, ನಾವ್ ಹೇಳ್ತೀನಿ ಕೇಳು, ಹೊಟ್ಟೆಗೆ ಹಾಕೋ ಬಟ್ಟೆಗೆ ಹಾಕೋದಲ್ಲ, ಬಟ್ಟೆ ಹಾಕಿರೋದು ಒಂದೇ ದಿವಸ ನೀನು ಉಟ್ಕೊಳ್ಳೋದು ಅಲ್ಲೇ ಇರ್ತದೆ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಹೆಂಗಾಡ್ತವ್ರೆ ವಿಡಿಯೋ ಅಂತಂದು. ಏನು
ಅಯ್ಯ ಬೇಯಿಸ್ಬೇಕು.
ಹಪ್ಪಳ ತಿಂತ್ಯಾ?
ಅಲ್ಲಿ ಹೋಗಿ ಅಡ್ಗೆ ಊಟ ಮಾಡ್ದವ್ರಲ್ಲ ಅಲ್ಲಿ ಇಸ್ಕೊ ಬಾ. ಗೊಣ್ಣೆ ಹೆಂಗ್ ಬಿಡ್ತಾನ ನೋಡ. ಬ್ಯಾಟ್ರಿಯಾ ಬ್ಯಾಟ್ರಿ. ಅಯ್ ಇದೇನ್ ಗಾಯ? ಯಾರು ಮಾಡಿದ್ದು? ಯಾರು ಕಚ್ಚಿದ್ದು?
ಓ
ಆ ಪಿಂಟು ಬೆಂಗಳೂರಲ್ಲಿ ಅವಳು ಬಂದಳ ಅಲ್ಲ, ಇವಳು ಬೆಂಬಡದಲ್ಲಿ ಇರೋಳು ಬಂದಳು ಚಿಕ್ಕ ಕಚ್ಚಕ್ಕೆ.
ನನ್ನ ಮಗಳೊಬ್ಳು ಬಿಟ್ಟಿಯವಳೆ ನನ್ನ ಮಂಗನ್ಗೆ. ಯಾವಾಗ್ಲೂ ನನ್ನ ಮಗಳ ಮೇಲೆ ಹೇಳ್ತಾನೆ.
ಇಲ್ಲಿ ಎಣ್ಣೆ ಆರಿಸ್ಕೊಂಡೈತನ, ಇಲ್ಲಿ ಬಿದ್ದೈತೆ.
ಏನಾಯ್ತಲ್ಲ?
ಇವನೇನು ದೊಡ್ಡನಾದ್ರೆ ಬರೀ ಫ್ರೆಂಡ್ಸ್ ಜೊತೆ ತಿರ್ಗದಾಯ್ತಿ ಸಂಜು.
ಯಾರು ಮಾಡಿದ್ದು? ಒದಾಕ್ ಒದ್ದಾಕ್ಬಿಡ್ತೀನಿ. ನನ್ನ ಮಗಳ ಮೇಲೆ ಹೇಳ್ತಾವನೇನೋ ಮಾಡ್ಕೊಬಿಟ್ಟು. ಬಾಯ್ ಟಾಟಾ.
ಸರಿ ಸರಿ, ಹಂಗಂಗೈತೆ.
ಇಲ್ಲ ಕಣ, ಚೆನ್ನಾಯ್ತು ಕಣ.
ನೆನ್ನೆ ಮೊನ್ನೆಲ್ಲ ರಜೆ ಇರತ್ತಿ ಇವತ್ತು
ಇವತ್ತು ಕರ್ಕೊ ಬಂದ್ಬಿಡುದು.
ಅಯ್ಯೋ ಎಲ್ಲಿ
ಡ್ರೆಸ್
ನಿಮ್ಮ ಅತ್ತೆ
ಇದ್ಬಿಡ್ತಾಳ.
ಮಾಡಿದ್ರಿಲ್ವ?
ಹ್ಮ್
ನಿಮ್ಮ ಅತ್ತೆ
ಈಗ ಇಲ್ಲಿ ಬಂದು ಯಾರು ಬೇಕು?
ಏ ನಂದೇ ಅಂತ ಹೇಳಿ ಮನೆ ಮನೆ ಅವಳು ನನ್ನ ಸೊಸೆ.
ನಂದೇ.
ನೀನೇ ಅಲ್ವಾ ನನ್ ಮನೆಗ್ ಬಂದದ್ದು ಅನ್ಲ.
ಅದಕ್ಕೆ ಬೈತಾ ಇಲ್ವಾ? ರಸಮಲ್ಲಿ ಅತ್ತೆ ಬೈತಾ ಇಲ್ವಾ? ಅಲ್ಲಿ ಕೂತಿದ್ಲಲ್ಲ ಅವಳು
ಅವರು ಈಗ ಬಾಯ್ ಮಾಡಿದ್ರಲ್ಲ, ಅವ್ರು ಎಷ್ಟ್ ಇದ್ ಮಾಡಿದ್ರು ಮಾಡಿ ಅಂತ.
ಭಾರತಕ್ಕ, ಅವಳು ನಮ್ಮ ಚಿಕ್ಕಪ್ಪನ ಮಗಳು.
ಹ್ಮ್
ಈ ಕಡೆ ಕೂತಿದ್ರಲ್ಲ, ಏನ್ ನಾಚಿಕೆ ಮಾಡಾರಂತಿದ್ದಲ್ಲ, ಅದು ಶಂಕರಣ್ಣ ಹೆಂಡ್ತಿ ರಸಬಳ್ಳಿ ಅತ್ತೆ.
ಅದೇ ಇವಾಗ ಬಾಯ್ ಮಾಡಿದ್ರ ಬಾಕ್ಲಲ್ಲಿ ನಿಂತ್ಕೊಂಡು ತಲೆ
ಹ್ಮ್.
ತಿಥಿ ಎಲ್ಲ ಮುಗಿಸ್ಕೊಂಡು ಇವಾಗ ಜಾಕೆಟ್ ತೊಗೊಳ್ಳೋಣ, ಸ್ವೆಟರು ಮತ್ತು ಜಾಕೆಟ್ ಎಲ್ಲ ತೊಗೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಗ್ರ್ಯಾಂಡ್ ಸೆಲೆಕ್ಷನ್ಗೆ ಬಂದಿದ್ದೀವಿ ಚಂದ್ರಾಯಪಟ್ಟಣದಲ್ಲಿ. ಇಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ ನನಗೆ. ಸೊ ನಾನು ಯಾವ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ನೋ ಅದು ಯಾವುದೂ ಸಿಗಲಿಲ್ಲ, ಹಾಗಾಗಿ ಇಲ್ಲಿ ತೊಗೊಳ್ಳಿಲ್ಲ ನಾನು. ಸೊ ಅತ್ತೆಗೆ ಏನಾಗಿತ್ತು ಅಂತಂದರೆ ಅವರು ನಾಲ್ಕು ವರ್ಷದಿಂದ ಮೂಲೆ ಹಿಡಿದ್ಬಿಟ್ಟಿದ್ರು, ಕೈಕಾಲು ಸ್ವಾಧೀನ ಎಲ್ಲ ಹೋಗ್ಬಿಟ್ಟು. ಹಾಗಾಗಿ ಅವರು ಇವಾಗ ರೀಸೆಂಟಾಗಿ ಅಂದರೆ ಇವಾಗ ತೀರೋಗಿದ್ದವರು. ಹಾಗಾಗಿ ಸೊ ಅವ್ರಿಗೂ ನಮಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಅವಾಗಿಂದನೂ ಕಮ್ಮಿನೇ, ಜಾಸ್ತಿ ನಾವು ಒಯ್ದನೂ ಇರಲಿಲ್ಲ, ಬತ್ತನೂ ಇರಲಿಲ್ಲ. ಅವರು ಅಷ್ಟೇ ಜಾಸ್ತಿ ಬರ್ತಿರಲಿಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿನೇ. ಸಾಕು ಬಿಡು,
ತಗೋ.
ಇದಾಗಲ್ಲ.
ಆಗಲ್ವಾ?
ಕಲರ್ ಚೆನ್ನಾಗಿಲ್ಲ.
ಅದು ಚೆನ್ನಾಗಿ ಕಲರ್, ಅದು ಚಿಕ್ಕ ಸೈಜು.
ಹ್ಮ್
ಏನ್ ರೇಟು?
ಜಿಪ್ಪು ಬೇಡ, ಫುಲ್ ಅವರ್ ಥರ ಜಿಪ್ಪೆ ಬೇಕು. ಇದು ಈ ಥರ ಆ ಥರದ್ದು ಬೇಡ, ಆ ಥರ ಕ್ಲಾತಲ್ಲೇ ಬೇಡ.
ಸಖತ್ತಾಗಿ ಕಾಣಿಸ್ತಿದಿ ಕಣೆ. ಮನೇಲಿ ಎಲ್ಲ ಒಂದೇ ಹಾಕೊಳಕ್ಕಾಗುತ್ತಾ?
ಚೆನ್ನಾಗಿತ್ತಾ? ಈ ಟೈಪಲ್ಲಿ ಬೇರೆ ಇಲ್ವಾ? ಅಲ್ಲಿ ಮಿರರ್ ಇಲ್ವಾ? ಫ್ರೆಂಡ್ಸ್, ಇವಾಗ ತಗೊಂಡಿದ್ದಾಯ್ತು, ಹೋಗ್ತಾ ಇದ್ದೀವಿ. ಅಲ್ಲಿ ಇನ್ನೊಂದು ಅಂಗಡಿಗೆ ಹೋಗಿದ್ವಲ್ಲ, ಅಲ್ಲಿ ಸೈಜ್ ಇರಲಿಲ್ಲ.
ಯಾವ ಚೆನ್ನಾಗಿಲ್ಲ ಅಲ್ಲಿ.
ಬಟ್ ಇಲ್ಲಿ ಸಂಗೀತ ಶಾಪಿಂಗ್ ಮಾಲ್ ಮಾಮೂಲಿ ನಾವು ಬರ್ತೀವಲ್ವ, ಅಲ್ಲೇ ಬಂದು ತಗೊಂಡ್ವಿ.
ಇಲ್ಲೇ ಚೆನ್ನಾಗಿ. ಖಾಲಿ ಬೇಡ.
ಏನು?
ಏನಿಲ್ಲ ಏನಿಲ್ಲ ಹೋಗಿ.
ಅದಿಲ್ಲ, ಹೇಳ್ತೀನಿ.
ಮಕ್ಕಳು ಸರಿಯಾದ ಜೋಡಿಸಿಮ್ಮ, ಯಾರು ಹುಡುಗರು ಯಾರೂ ಇಲ್ಲ, ಎಲ್ಲ ಬಿಸಾಕಿ ಹೋಗ್ಬೇಡಿ ದಯವಿಟ್ಟು. ಮಗು ಮಗುಗೆ ತಗೊಳ್ಳಿ, ಹಾಕ್ಬಿಡಿ ಇವ್ರಿಗೆ.
ಫ್ರೆಂಡ್ಸ್, ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಹೋಗಿ ಹೋಗಿದ್
ಫ್ರೆಂಡ್ಸ್ ವಾಡಿ ಯಾಕೆ ಬರ್ತಾಳೆ ಫ್ರೆಂಡ್ಸ್ ವಾಡಿ
ಆಂಟಿನ ಸ್ವಲ್ಪ ಹೊತ್ತು ಇಟ್ಕೋತೀನಿ ನಿಂಗೆ, ಕಳ್ಸಲ್ಲ.
ಬೇಡ ಬಿಡು, ನಾನು ಅರ್ಜೆಂಟು ಹೋಗ್ಬೇಕು ಬಿಡು. ಅರ್ಜೆಂಟು ಯಾರ ಅಲ್ಲಿ ಯಾರ ನೆಂಟರು ಬಂದಾರಂತೆ ಬಿಡು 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 ಬಿಡವ.
ಇಟ್ಕೋತೀನಿ ಇಟ್ಕೋತೀನಿ, ಕಳ್ಸಲ್ಲ. ಹತ್ತು ನಿಮಿಷ ಕಳ್ಸಲ್ಲ. ನೀನು ನನಗೆ ಗೋಳಿ ಕೆತ್ತಿರಲ್ಲ ಹಂಗೆ ನೋಡಿ.
ಫ್ರೆಂಡ್ಸ್ ಅರ್ಜೆಂಟ್ ಕೆಲಸ ಐತೆ ಫ್ರೆಂಡ್ಸ್.
ಬಿಡಲ್ಲ, ನನ್ನ ಹೆಂಗೆ ಸತಾಯಿಸ್ತೀರಾ?
ಬಿಡ,
ಏನಕ್ಕೆ ಅರ್ಜೆಂಟ್ ಐತೆ?
ಅದ್ಯಾರ ನೆಂಟರು ಬಂದಾರಂತೆ ನಂಗೆ ಆಮೇಲೆ ತೋರಿಸ್ತೀನಿ
ನಡ್ರಿ, ನಂಗೆ ತೋರಿ ನೆಂಟ್ರ. ನೆಂಟ್ರ ನಾನು ನೋಡಕ್ ಬರ್ತೀನಿ, ಬರ್ತೀನಿ ಈಗ. ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಹೋಗ್ತಾ ಇದೀವಿ. ಮೆಸ್ಸಿ ಯಾವಾಗ ಹೊಡೆದ್ರಿ?
ಇಲ್ಲ,
ನಿನ್ನೆ ಒಬ್ರೇನಾ? ಹಾಂ, ಇಟ್ಕೊಂಡಿದ್ಯಾರು? ಹಾಂ ಹಾಂ
ನಾನೇ ಕಣೇ.
ವಾ, ಇಲ್ಲೆಲ್ಲ ಹಾಕ್ಸ್ತೀವಿ ಅಂದರೆ
ಎಲ್ಲ ಹಾಕ್ಸಿ ಶೀಟ್ ಹಾಕ್ತೀವಿ, ಒಂದು ಹಾಕ್ಬೇಕು.
ಆಗಲಿ ಬೋಡ ತಾಯಿಗೆ. ಸೀಟ್ ಎಲ್ಲಿಗೆ ಹಾಕ್ತೀರಾ? ಇಲ್ಲಿಗೆ ಹಾಕ್ತೀರಾ? ಹಾಂ,
ಇಲ್ಲಿ ಮೇವು ಪೂವು ಹಾಕಿ ಮಡಿಕೊಳಕ್ಕೆ.
ಹಾಕ್ಸದಿ. ಹಾಂ,
ದಪ್ಪಲ್ಲಿ ಸಣ್ಣಜಲ್ಲಿ ಎಮ್ ಚೆಂಡು ಎಲ್ಲ ನೋಡಿಸ್ಬೇಕು. ಯಾವ್ದು ಔಷಧಿ ನೋಡ್ತಾಳೆ ಇದು ಗೊತ್ತಿಲ್ಲ ಅಂತ.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಿಮ್ಮ ಮುಖ ಯಾಕೆ ಹಿಂಗೆ ಕೂತ್ಕೊಂಡೈತಲ್ಲ?
ಬೊಕ್ಕೆಂದು ಕಳಕಿಟ್ನಲ್ಲಿ ಇನ್ನೇನಾಯ್ತತಿ? ಓ ಬೊಕ್ಕೆಂದು ಕಳಕಿತ್ತದ ಕಣಪ್ಪ ಹಂಗ
ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಿದ್ದೀವಿ. ಹಾಲೆಲ್ಲ ಕರೆದಿದ್ದಾಯ್ತು. ಹಸ್ಬೆಂಡ್ ಬಂದರು, ನಾನು ಬಂದು ಒಂದು ಸ್ವಲ್ಪ ಹೊತ್ತು ದನ ಎಲ್ಲ ಮೇಯಿಸ್ದೆ.
ಮಕ್ಕೂತ್ಕೊಂಡದ
ಅವ್ರು ಬಂದ್ಬಿಟ್ಟು
ಇದು ಬೇರೆ ಆತಗೆ
ಮುಚ್ಚುತ್ತೀಯೋ ಇಲ್ಲ ಬಂದು ಬಾಯಿ ಮ್ಯಾಗ ಬರಸ್ಬಿಡೋಣ, ವಿಡಿಯೋ ಮಾಡ್ತಾರದು ಗೊತ್ತಾಗಲ್ವಾ?
ಪಾಪ ಅದು ಮನೆಗೆ ಕಟ್ ಒಳ್ಳಲ್ಲ ಸಂಜು ಸುಮ್ಮನಿದ್ಬಿಡು ಬಾಯಿ ಮುಚ್ಕೊಂಡು
ಸುಮ್ಮನೆ ಆಯ್ತು ಪಾಪ.
ಅದ್ಲಿಸ್ತದಂಗ ಸುಮ್ಮನೆ.
ಹೋಗತಕ್ಕ ಹೊರ್ಚಂಗಿಲ್ಲ ನೀನು.
ಹ್ಞೂ
ಏ
ನೋಡಣ್ಣ, ಅದ ನೀನು ಅದ ನೀನು
ಹಸ್ಬೆಂಡ್ ಬಂದು ಕರ ಬಿಟ್ಕೊಟ್ರು, ಇವಾಗ ತಗೊಂಡು ಹೋಯ್ತಿದ್ವಿ. ಏ ಹೇ ನೋಡಿದೆ ಮತ್ತೆ ಒದ್ ಬೇಕಾ
ಅಂಬಾ
ಬೇಕಾ? ಹಾಂ,
ಅಮ್ಮ ಇಲ್ಲೆಲ್ಲಿ ಒಣಗಿಲ್ವೆಲ್ಲಿ ಅಮ್ಮ?
ಅದು ಎಮ್ಮೆ ಅದ್ಕೊರ್ರ
ಎಮ್ಮೆವ್ವ ಹಸವ್ವ ಹೆಸರು ಲೀಚು.
ಪಾಪ. ಅದಕ್ಕೆ ಎಷ್ಟೊತ್ತಿಗೆ ತಗೊಂಡೋಗಿ ಗೊಂತಿ ಕಟ್ಟಾಕ್ತಾರ ಅನ್ನಂಗೆ ಆಯ್ತು.
ಹ್ಞೂ ಚಳಿ ಐತೈತೋ ಹೆಂಗೋ ಏನೋ.
ಮುಚ್ಬಿಟ್ಟು ಬರೋ ರೊಗ್ಗ.
ಕೊಡ ಇಲ್ಲಿ ಹೋಗಿ ಬರ್ತೀನಿ.
ಫ್ರೆಂಡ್ಸ್, ಆಂಟಿ ಹಣ್ಣು ತಗೊಂಬಂದಿದ್ದಾರೆ. ನನ್ನ ಕರೆದ್ರು ನಾನು ಹೋಗ್ಲಿಲ್ಲ, ಮನೆಗೆ ತಗೊಂಬಂದವ್ರೆ. ಪೈನಾಪಲ್ ಎಷ್ಟು ದಪ್ಪ ಇತ್ತು ಗೊತ್ತಾ?
ನೀ ಬರೋದೇ ಇಲ್ಲ, ಒಂದೇ ಕೂದ್ರದು.
ಹಾಂ, ಅಳಿಸ್ತೇನೆ. ಏನು ಮಾಡಿ ಊಟ ಆದ್ಮೇಲೆ ತಿಂದಿರಂತ ಇಲ್ಲ.
ಅಲ್ಲೈತಿ ಹೋಗಪ್ಪ. ತಿನ್ನು. ಹ್ಞೂ
ಹ್ಞೂ
ರುಕುವ.
ಬೆಳಗ್ಗೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ಲಿಗೆ ರುಬ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಬೇಕು, ಇಡ್ಲಿ ಸ್ಮೂತಾಗಿ ಬರಬೇಕು ಅಂತ ಅಂದರೆ ಸೊ ಅನ್ನನ ಜಾಸ್ತಿ ಹಾಕಬೇಕು, ಉದ್ದಿನಬೇಳೆ ಎಲ್ಲ ಕಮ್ಮಿ ಹಾಕಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇಡ್ಲಿ ಹಿಟ್ಟನ್ನ ತರ್ತರಿಯಾಗಿ ರುಬ್ಬಬೇಕು, ನೈಸಿಗೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರಲ್ಲ. ದೋಸೆಗಾದರೆ ನೈಸಿಗೆ ರುಬ್ಬಿದ್ರು ನಡೆಯುತ್ತೆ, ಇಡ್ಲಿಗಾದರೆ ಸ್ವಲ್ಪ ತರ್ತರಿಯಾಗಿದ್ರೇ ಚೆನ್ನಾಗಿರೋದು. ಸೊ ಬೆಳಗ್ಗೆ ಎದ್ದು ಈ ರೀತಿ ಉಬ್ಬಿತ್ತು ಹಿಟ್ಟು ಚೆನ್ನಾಗಿತ್ತು. ಚಿಕನ್ ಸಾಂಬಾರು ಏನಾದ್ರು ಇದ್ದರೆ ಇಡ್ಲಿಗೆ ಹಾಕ್ಬಿಡ್ತೀನಿ, ಇಡ್ಲಿ ಚೆನ್ನಾಗಿರುತ್ತೆ ಸಾಂಬಾರಿಗೆ ಅಂತ ಅಂದ್ಬಿಟ್ಟು. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.